Hallelujah. The Lord. Hallelujah. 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 ಎದ್ದು ನಿಲ್ಲೋಣ ಎಲ್ಲರೂ ಒಂದು ನಿಮಿಷ. ಎದ್ದು ನಿಂತು ಸಂಪೂರ್ಣವಾಗಿ ಈ ನಿಮಿಷದಲ್ಲಿ ನಮ್ಮ ಶಾರೀರಿಕವಾದ ಕಣ್ಣುಗಳನ್ನು ಮುಚ್ಚುತ್ತಾ ನಮ್ಮ ಆತ್ಮದ ಕಣ್ಣುಗಳನ್ನು ತೆರೆದು ನಮ್ಮನ್ನೇ ಸಂಪೂರ್ಣವಾಗಿ ತಂದೆಯ ಪರಿಶುದ್ಧ ಕರಗಳಿಗೆ ಒಪ್ಪಿಸೋಣ. ಪ್ರಿಯರೇ, ದೈವ ವಾಗ್ದಾನ ತಿಳಿಸುವಂತೆ ದೇವರು ಲೋಕವನ್ನು ಎಷ್ಟಾಗಿ ಪ್ರೀತಿಸಿದರೆಂದರೆ ತನ್ನ ಏಕಮಾತ್ರ ಪುತ್ರನನ್ನೇ ಬಲಿಯಾಗಿ ಅರ್ಪಿಸಿದರೆಂಬುದಾಗಿ. ತನ್ನ ಏಕೈಕ ಪುತ್ರನನ್ನು ಬಲಿಯಾಗಿ ಅರ್ಪಿಸುವುದರ ಮೂಲಕವಾಗಿ ನನ್ನನ್ನು ನಿಮ್ಮನ್ನು ಎಷ್ಟರ ಮಟ್ಟಿಗೆ ಪ್ರೀತಿಸುವರಾಗಿದ್ದಾರೆಂಬುದಾಗಿ ತೋರ್ಪಡಿಸಿದಂಥ ತಂದೆಗೆ ಪೂರ್ಣ ಹೃದಯದಿಂದ ಕೃತಜ್ಞತೆಗಳನ್ನು ಸಲ್ಲಿಸೋಣ. ದೈವ ವಾಗ್ದಾನ ತಿಳಿಸುವಂತೆ ಆತನಿಗೆ ಆಕಾಶವು ಸಿಂಹಾಸನವು, ಭೂಮಿಯು ಆತನಿಗೆ ಪಾದಪೀಠವೆಂಬುದಾಗಿ. ಕೃಪೆಯ ಸಿಂಹಾಸನದಲ್ಲಿ ಆಸೀನರಾಗಿರುವಂತಹ ಸರ್ವಯುಗಗಳ ಅರಸರು ಅಗಮ್ಯ ಜ್ಯೋತಿಯಲ್ಲಿ ವಾಸಿಸುವ ಆತನಿಗೆ ನಮ್ಮನ್ನೇ ನಮ್ಮ ಹೃದಯಗಳನ್ನು ತೆರೆದು ಒಪ್ಪಿಸುತ್ತಾನೆ. ಪ್ರೀತಿಯುಳ್ಳ ತಂದೆ, ಅಪ್ಪ ತಂದೆ, ವಿಶೇಷವಾಗಿ ಸುದಿನಕ್ಕಾಗಿ ವಂದನೆಗಳನ್ನು ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ವಿಶೇಷವಾಗಿ ದೇವ ನೀವು ದಾನವಾಗಿ ದಯಪಾಲಿಸಿದ ಈ ಸುದಿನದಲ್ಲಿ ನಿಮ್ಮ ಮಕ್ಕಳಾದ ನಾವೆಲ್ಲರೂ ನಿಮ್ಮ ಸನ್ನಿಧಿಯಲ್ಲಿ ಒಂದುಗೂಡಿ ನಿಮ್ಮನ್ನು ಸ್ತುತಿಸುತ್ತಾ ಆರಾಧಿಸುತ್ತಾ, ವಿಶೇಷವಾಗಿ ತಂದೆ ನಿಮ್ಮ ಆತ್ಮರ ಮೂಲಕವಾಗಿ ನೀವು ಪಡುವ ನಿಮ್ಮ ಸ್ವರ್ಗ ಸಾಮ್ರಾಜ್ಯದ ರಹಸ್ಯಗಳನ್ನ, ಗೂಢಾರ್ಥಗಳನ್ನ ನಾವು ಪ್ರತಿಯೊಬ್ಬೊಬ್ಬರು ಧ್ಯಾನಿಸಲು ನಮ್ಮನ್ನಿಲ್ಲಿ ಒಂದುಗೂಡಿಸಿರುವುದಕ್ಕಾಗಿ ಸ್ತೋತ್ರ ಸ್ವಾಮಿ. ಓ ಪ್ರಭು ಯೇಸುವೇ, ನಿಮ್ಮ ಶಿಲುಬೆಯ ಮರಣಕ್ಕಾಗಿ ಪೂರ್ಣ ಹೃದಯದಿಂದ ಕೃತಜ್ಞತೆಗಳನ್ನು ಸಲ್ಲಿಸುತ್ತ, ಯೇಸುವೇ ನೀವೇ ನುಡಿದಂತೆ ಬಳಲಿ ಭಾರವತ್ತು ಬೆಂಡಾಗಿರುವ ಸರ್ವ ಜನರೇ ನೀವೆಲ್ಲ ಆಶ್ರಯಿಸಿ ಓ ಪ್ರಭುವಿನ ಆತ್ಮ, ಪಂಚಮ ದಿನದಂದು ಶಿಷ್ಯರ ಮೇಲೆ ಕೆನ್ನಾಲಿಗೆ ರೂಪದಲ್ಲಿ ಇಳಿದು ಬಂದ ಪ್ರಭು ಯೇಸು ನುಡಿದಂತೆ ನಮಗೆ.
ಇರುವ ಪ್ರತಿಯೊಬ್ಬೊಬ್ಬರನ್ನು ತಂದೆ, ಇಂದಿನ ವಾಕ್ಯಗಳನ್ನು ಆಲಿಸುವ ಪ್ರತಿಯೊಬ್ಬೊಬ್ಬರನ್ನು, ಮುಂದೆ ಆಲಿಸುವ ಪ್ರತಿಯೊಂದನ್ನು ಮಕ್ಕಳನ್ನು ಸಂಪೂರ್ಣ ನಿಮ್ಮ ಕರಗಳಿಗೆ ಸಮರ್ಪಿಸುತ್ತಾ, ಓ ಪ್ರಭುವಿನ ಆತ್ಮರೇ, ನೀವೇ ನಿಮ್ಮ ಅಗ್ನಿಯ ಅಭಿಷೇಕದಡಿ ನಮ್ಮ ಪ್ರತಿಯೊಬ್ಬೊಬ್ಬರಿಗೂ ಬೋಧಿಸುವುದಕ್ಕಾಗಿಯೂ ಕಲಿಸಿಕೊಡುವುದಕ್ಕಾಗಿಯೂ ಹೋಗಿ. ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ಕೊಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೊಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ನಮೋ ಮರಿಯವರ ಪ್ರಸಾದ ಪೂರ್ಣಿ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆ, ಪಾಪಿಗಳಾಗಿರೋ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ. ಆಮೆನ್. ಪಿತನಿಗೂ ಸುತನಿಗೂ ಪವಿತ್ರಾತ್ಮರಿಗೂ ಮಹಿಮೆಯುಂಟಾಗಲಿ, ಈಗಲೂ ಯಾವಾಗಲೂ ಯುಗ ಯುಗಾಂತರಕ್ಕೂ ಆಮೆನ್. Praise the Lord. Hallelujah. ಎರಡು ಕೈಗಳನ್ನೆತ್ತಿ ಹೇಳೋಣ, ಹಾಲೆಲೂಯ, ಹಾಲೆಲೂಯ. ನಮ್ಮ ಎರಡೂ ಕೈಗಳನ್ನು ಎಲ ಎಡಗೆ ಬಡ ಬಲಗಡೆ ಆಡಿಸುತ್ತಾ ಹೇಳೋಣ, ಹಾಲೆಲೂಯ, ಹಾಲೆಲೂಯ. Praise the Lord. ಕೈ ಕೆಳಗಿಳಿಸುವ ದೇವರ ವಾಗ್ದಾನ ತಿಳಿಸುವಂತೆ ಪ್ರಿಯರೇ, ಕೀರ್ತನೆಯಲ್ಲಿ ನಾವು ಧ್ಯಾನಿಸುವಾಗ ಕೀರ್ತನೆ ನೂರ ಐದನೇ ಅಧ್ಯಾಯದಲ್ಲಿ ದೈವ ವಾಗ್ದಾನ ಈ ರೀತಿ ತಿಳಿಸ್ತದೆ. ಕೀರ್ತನೆ ನೂರ ಐದು ವಾಕ್ಯ ಒಂದು, ಸಲ್ಲಿಸಿ ಪ್ರಭುವಿಗೆ ಕೃತಜ್ಞತಾ ಸ್ತೋತ್ರವನ್ನು, ಮಾಡಿರಿ ಆತನ ನಾಮಸ್ಮರಣೆಯನ್ನು. ಹಾಲೆಲೂಯ್ಯ. ಏನ್ ಹೇಳ್ತದೆ? ಸಲ್ಲಿಸಿ ಪ್ರಭುವಿಗೆ ಕೃತಜ್ಞತಾ ಸ್ತೋತ್ರವನ್ನು, ಮಾಡಿರಿ ಆತನ ನಾಮ ಸ್ಮರಣೆ. ಏನು ನಾಮಸ್ಮರಣೆ ಅಂದ್ರೆ?
ನಾಮಸ್ಮರಣೆ ನಂದೇ, ಬೇರೆ ಯಾರು? ಓಕೆ. ಏನು ನಾಮಸ್ಮರಣೆ ಅಂದ್ರೆ? ಸ್ಮರಿಸುವಂಥದ್ದಂದ್ರೆ ಆತನ ನಾಮದಿಂದ ದೈವ ವಾಗ್ದಾನ ತಿಳಿಸುವಂತೆ ಪ್ರಭು ಯೇಸುವಿನ ನಾಮವನ್ನು ಉಚ್ಚರಿಸುವ ಪ್ರತಿಯೊಬ್ಬನು ಏನನ್ನು ಹೊಂತಾನೆ? ಜೀವೋದ್ಧಾರವನ್ನು ಹೊಂತಾನೆ. ಯೇಸುವಿನ ನಾಮವನ್ನು ಹೆಸರುವ ಹೇಳುವಾಗ ಏನು ಕಾರ್ಯಗಳು ನೆರವೇರುತ್ತದೆ? ದೆವ್ವಗಳು ಬಿಟ್ಟು ಹೋಗ್ತದೆ, ರೋಗಿ ಸ್ವಸ್ಥವಾಗ್ತಾನೆ, ಅಂಧರು ನೋಡುವಂತೆಯೂ, ಕುರುಡರು ಕಾಣುವಂತೆಯೂ, ಮೂಕರು ಮಾತನಾಡುವಂತೆಯೂ, ಕುಷ್ಠರೋಗಿಗಳು ಸ್ವಸ್ಥರಾಗುವಂತೆಯೂ, ಸತ್ತವರನ್ನ ಜೀವಕ್ಕೆ ಎಬ್ಬಿಸಿದಂತಹ ನಾಮ ಪ್ರಭು ಯೇಸುವಿನ ನಾಮ. ಹಾಲೆಲೂಯಾ. ಹಾಗಾಗಿ ದೇವರ ವಾಗ್ದಾನ ತಿಳಿಸದೆ ಪ್ರಭು ಯೇಸು ಸ್ವಾಮಿ ಅಧಿಕಾರವನ್ನು ಕೊಟ್ಟು ಶಿಷ್ಯರನ್ನ ಕಳುಹಿಸಿದಾಗ ಅವರು ಹಿಂತಿರುಗಿ ಬರುವಾಗ ಹೇಳ್ತಾರೆ, ಗುರುವೇ, ನಾವು ನಿಮ್ಮ ಹೆಸರಿನಲ್ಲಿ ಆಜ್ಞಾಪಿಸುವಾಗ ದೆವ್ವಗಳು ನಮಗೆ ಅಧೀನವಾದವು. ಆಗ ಪ್ರಭು ಯೇಸು ಈ ರೀತಿ ಹೇಳ್ತಾರೆ, ಸೈತಾನನು ಆಕಾಶದಿಂದ ಬೀಳುವುದನ್ನು ನಾನು ಕಂಡೆ. ಅದರರ್ಥ ಪ್ರತಿ ಬಾರಿಯೂ ನೀವು ಪ್ರಭುವಿನ ನಾಮವನ್ನು ಉಚ್ಚರಿಸುವಾಗ ದುರಾತ್ಮನು ತನ್ನ ಅಸ್ತಿತ್ವವನ್ನ ಕಳೆದುಕೊಳ್ಳುವಂತಹ ಸಮಯ. ಹಾಲೆಲೂಯ್ಯ, ಹಾಲೆಲೂಯ್ಯ, ಹಾಲೆಲೂಯ್ಯ. ಪ್ರೇಷಿತರ ಕಾರ್ಯಕಲಾಪದಲ್ಲಿ ತಿಳಿಸುವಂತೆ ಪ್ರಭು ಯೇಸುವನ್ನು ವಿಶ್ವಾಸಿಸು, ನೀನು ನಿನ್ನ ಮನೆಯವರೆಲ್ಲರೂ ಜೀವೋದ್ಧಾರವನ್ನ ಹೊಂದುವರು. ಹಾಲೆಲೂಯ್ಯ, ಹಾಲೆಲೂಯ್ಯ. ಹಾಗಾದರೆ ಪ್ರಭು ಯೇಸುವಿನ ನಾಮ ನಮಗೆ ರಕ್ಷಣೆಯನ್ನ, ಬಿಡುಗಡೆಯನ್ನ, ವಿಮೋಚನೆಯನ್ನ ಕೊಟ್ಟಂತಹ ನಾಮ. ನಾವು ಅದನ್ನ ನೆನೆಸುತ್ತಾ, ಅದನ್ನ ಸ್ಮರಿಸುತ್ತಾ ನಾವು ಪ್ರಭುವಿಗೆ ಕೃತಜ್ಞತೆ ಉಳ್ಳವರಾಗಿ ಜೀವಿಸೋಣ. Praise the Lord. Hallelujah. ಅದಕ್ಕೆ ಕೀರ್ತನೆಗಾರ ಹೇಳುವಂತೆ, ಸಲ್ಲಿಸಿ ಪ್ರಭುವಿಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡಿರಿ, ಆತನ ನಾಮಸ್ಮರಣೆಯನ್ನು ಸಾರಿ ಜಗಕ್ಕೆ ಆತನ ಸತ್ಕಾರ್ಯಗಳನ್ನು ಹಾಡಿ ಪಾಡಿ ಹೊಗಳಿರಿ ಪ್ರಭುವನ್ನು, ಧ್ಯಾನಿಸಿ ನೀವು ಆತನ ಪವಾಡಗಳನ್ನು. Praise the Lord. Hallelujah. ಹಾಗಾದ್ರೆ ಯೇಸು ನಾಮವನ್ನು ಕೊಂಡಾಡೋಣ ಎಲ್ಲರೂ. ಹಾ, ಕೊಂಡಾಡೋಣ ಬೇಡ? ಕೊಂಡಾಡೋಣ ಬೇಡ? ಬೇಕು ಕೊಂಡಾಡೋಣ. ಒಬ್ರೇ ನಮ್ಗೆ ಹೇಳಿದ್ರು ಫಾದರು, ನಮ್ಗೆ ಬ್ರೇಕ್ಫಾಸ್ಟ್ ಏನಾದ್ರು ಕೊಟ್ಬಿಟ್ರೆ ಚರ್ಚ್ದು ಆರ್ ಸಿ ಸಿ ಹೋಗುವಾಗಿರುತ್ತೆ ನಮ್ಮ ಊರಲ್ಲಿ ಅಂತ ಹೇಳಿದ್ರು. ಅದಕ್ಕೆ ನಾವು ಕೊಡಿ ಫಾದರ್ ಹಾಗಾದ್ರೆ ಅಂದ್ವಿ. ಬಟ್ ನೀವ್ಯಾಕೋ ಬ್ರೇಕ್ಫಾಸ್ಟ್ ಆದ್ಮೇಲೆ ಕಡಿಮೆನೇ ಆಗೋಗಿದ್ದೀರ. Hallelujah. Thank you, Jesus. Praise you, Jesus. So, hallelujah.
ಪಾಪ ಪರಿಹಾರಕ್ಕಾಗಿ ಪಾಪಿಗಳ ಹುಡುಕಿ ಧರಣಿಗೆ ಪಾಪರಹಿತ ಪಾಪರಹಿತ ಜೀವಿತದ ಮಾದರಿಯ ತೋರಿಸಿ, ಪಾಪರಹಿತ ಜೀವಿತದ ಮಾದರಿಯ ತೋರಿಸಿ, ಪರಿಶುದ್ಧ ಪುಣ್ಯನಾಮ, ಪರಿಶುದ್ಧ ಪುಣ್ಯನಾಮ. ಶ್ರೀ ಯೇಸುನಾಮ ಅತಿಶಯ ನಾಮ, ಶ್ರೀ ಯೇಸುನಾಮ ಅತಿಶಯ ನಾಮ, ಪಾಪಿಗೆ ಇಂಪದ ನಾಮ, ಹಲ್ಲೆಲೂಯ, ಪಾಪಿಗೆ ಇಂಪದ ನಾಮ. ಶ್ರೀ ಯೇಸುನಾಮ ಅತಿಶಯ ನಾಮ, ಶ್ರೀ ಯೇಸುನಾಮ ಅತಿಶಯ ನಾಮ, ಪಾಪಿಗೆ ಇಂಪದ ನಾಮ, ಹಲ್ಲೆಲೂಯ, ಪಾಪಿಗೆ ಇಂಪದ ನಾಮ. ಶ್ರೀ ಯೇಸುನಾಮ ಅತಿಶಯ ನಾಮ, ಶ್ರೀ ಯೇಸುನಾಮ ಪಾಪಿಗೆ ಇಂಪದ ನಾಮ, ಹಲ್ಲೆಲೂಯ, ಪಾಪಿಗೆ ಇಂಪದ ನಾಮ. ಲೆಕ್ಕವಿಲ್ಲದಷ್ಟು ಲೆಕ್ಕವಿಲ್ಲದಷ್ಟು ಪಾಪ ನನ್ನಿಂದ ತೆಗೆಯ ನನಗಾಗಿ ಬಂದ ನಾಮ. ಲೆಕ್ಕವಿಲ್ಲದಷ್ಟು ಪಾಪ ನನ್ನಿಂದ ತೆಗೆಯ ನನಗಾಗಿ ಬಂದ ಧನ್ಯನಾಗಿ ಸುನಾಮ ಪಾಪಿಗೆ ಇಂಪದ ನಾಮ, ಅಲ್ಲೆಲುಯ್ಯ, ಪಾಪಿಗೆ ಇಂಪ ನಾಮ. ಶ್ರೀ ಯೇಸುನಾಮ, ಶ್ರೀ ಯೇಸುನಾಮ ಅತಿಶಯ ನಾಮ, ಪಾಪಿಗೆ ಇಂಪದ ನಾಮ, ಅಲ್ಲೆಲುಯ್ಯ, ಪಾಪಿಗೆ ಇಂಪ ನಾಮ. ಎಲ್ಲ ನಾಮದಲ್ಲೂ ಎಲ್ಲ ನಾಮದಲ್ಲೂ ಮೇಲಾದ ನಾಮ ಯೇಸುವಿನ ದಿವ್ಯ ನಾಮ. ಎಲ್ಲ ನಾಮದಲ್ಲೂ ಮೇಲಾದ ನಾಮ ಯೇಸುವಿನ ದಿವ್ಯ ನಾಮ. ಇನ್ನೊಮ್ಮೆ, ಎಲ್ಲ ನಾಮದಲ್ಲೂ ಮೇಲಾದ ನಾಮ ಯೇಸುವಿನ ದಿವ್ಯ ನಾಮ. ಎಲ್ಲ ನಾಮದಲ್ಲೂ ಮೇಲಾದ ನಾಮ ಯೇಸುವಿನ ದಿವ್ಯ ನಾಮ. ಸರ್ವ ಜನರೆಲ್ಲ ಅಡ್ಡ ಬಿದ್ದು ಸ್ತೋತ್ರಮ, ಸರ್ವ ಜನರೆಲ್ಲ ಅಡ್ಡ ಬಿದ್ದು ಸ್ತೋತ್ರಮ, ಹರ್ಷದಿಂದ ಆಡುವ ನಾಮ, ಅಲ್ಲೇಲುಯ್ಯ, ಹರ್ಷದಿಂದ ಹೇಳೋಣ. ಶ್ರೀ ಯೇಸು ನಾಮ, ಶ್ರೀ ಯೇಸು ನಾಮ ಅತಿಶಯ ನಾಮ, ಶ್ರೀ ಯೇಸು ನಾಮ ಪಾಪಿಗೆ ಇಂಪಾದ ನಾಮ, ಅಲ್ಲೆಲೂಯ ಪಾಪಿಗೆ. ಕಣ್ಣುಗಳ ಮುಚ್ಚುತ್ತಾ ಶ್ರೀ ಯೇಸುನಾಮ, ಶ್ರೀ ಯೇಸುನಾಮ ಅತಿಶಯ ನಾಮ, ಪಾಪಿಗೆ ಇಂಪಾದ ನಾಮ, ಅಲ್ಲೆಲೂಯ ಪಾಪಿಗೆ ಇಂಪಾದ ನಾಮ. ಕಣ್ಣುಗಳ ಮುಚ್ಚಿ ಕರಗಳ ತಟ್ಟುತ್ತಾ ಶ್ರೀ ಯೇಸುನಾಮ ಅತಿಶಯ ನಾಮ, ಶ್ರೀ ಯೇಸುನಾಮ ಅತಿಶಯ ನಾಮ, ಪಾಪಿಗೆ ಇಂಪಾದ ನಾಮ, ಅಲ್ಲೆಲೂಯ ಪಾಪಿಗೆ ಇಂಪಾದ ನಾಮ. ಶ್ರೀ ಯೇಸುನಾಮ ಅತಿಶಯ ನಾಮ, ಶ್ರೀ ಯೇಸುನಾಮ ಅತಿಶಯ ನಾಮ, ಪಾಪಿಗೆ ಇಂಪಾದ ನಾಮ, ಅಲ್ಲೆಲೂಯ ಪಾಪಿಗೆ ಇಂಪಾದ ನಾಮ. ಶ್ರೀ ಯೇಸುನಾಮ ಅತಿಶಯ ನಾಮ, ಶ್ರೀ ಯೇಸುನಾಮ ಅತಿಶಯ ನಾಮ, ಪಾಪಿಗೆ ಇಂಪಾದ ನಾಮ, ಅಲ್ಲೆಲೂಯ ಪಾಪಿಗೆ. ಕಣಗಳ ಮುಚ್ಚೋಣೆಲ್ಲರೂ. ಶ್ರೀ ಯೇಸುನಾಮ ಅತಿಶಯ ನಾಮ, ಶ್ರೀ ಯೇಸುನಾಮ ಅತಿಶಯ ನಾಮ, ಪಾಪಿಗೆ ಇಂಪಾದ ನಾಮ, ಅಲ್ಲೆಲೂಯ ಪಾಪಿಗೆ ಇಂಪಾದ ನಾಮ. ಶ್ರೀ ಯೇಸುನಾಮ ಅತಿಶಯ ನಾಮ, ಶ್ರೀ ಯೇಸು. ಕಣ್ಣುಗಳ ಮುಚ್ಚದ ಕರಗಳ ತಟ್ಟುತ್ತಾ ಶ್ರೀ ಯೇಸುನಾಮ ಅತಿಶಯ ನಾಮ, ಶ್ರೀ ಯೇಸುನಾಮ ಅತಿಶಯ ನಾಮ, ಪಾಪಿಗೆ ಇಂಪಾದ ನಾಮ, ಅಲ್ಲೆಲೂಯ ಪಾಪಿಗೆ ಇಂಪಾದ ನಾಮ. ಶ್ರೀ ಯೇಸುನಾಮ ಅತಿಶಯ ನಾಮ, ಶ್ರೀ ಯೇಸುನಾಮ ಅತಿಶಯ ನಾಮ, ಪಾಪಿಗೆ ಇಂಪಾದ ನಾಮ, ಅಲ್ಲೆಲೂಯ ಪಾಪಿಗೆ ಇಂಪಾದ ನಾಮ. ಶ್ರೀ ಯೇಸುನಾಮ ಅತಿಶಯ ನಾಮ, ಶ್ರೀ ಯೇಸುನಾಮ ಅತಿಶಯ ನಾಮ, ಪಾಪಿಗೆ ಇಂಪಾದ ನಾಮ, ಅಲ್ಲೆಲೂಯ ಪಾಪಿಗೆ ಇಂಪಾದ ನಾಮ. ಶ್ರೀ ಯೇಸುನಾಮ ಅತಿಶಯ ನಾಮ, ಶ್ರೀ ಯೇಸುನಾಮ ಅತಿಶಯ ನಾಮ, ಪಾಪಿಗೆ ಇಂಪಾದ ನಾಮ, ಅಲ್ಲೆಲೂಯ ಪಾಪಿಗೆ ಇಂಪಾದ ನಾಮ. ಶ್ರೀ ಯೇಸುನಾಮ ಅತಿಶಯ ನಾಮ, ಶ್ರೀ ಯೇಸುನಾಮ ಅತಿಶಯ ನಾಮ, ಪಾಪಿಗೆ ಇಂಪಾದ ನಾಮ, ಅಲ್ಲೆಲೂಯ ಪಾಪಿಗೆ ಇಂಪಾದ ನಾಮ. ಶ್ರೀ ಯೇಸುನಾಮ ಅತಿಶಯ ನಾಮ, ಶ್ರೀ ಯೇಸುನಾಮ ಅತಿಶಯ ನಾಮ, ಪಾಪಿಗೆ ಇಂಪಾದ ನಾಮ, ಅಲ್ಲೆಲೂಯ ಪಾಪಿಗೆ ಇಂಪಾದ ನಾಮ. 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 Hallelujah, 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 hallelujah. ಕಣ್ಣುಗಳ ಮುಚ್ಚೋಣ ಎಲ್ಲರೂ, ಸಂಪೂರ್ಣ ಕಣ್ಣುಗಳ ಮುಚ್ಚುತ್ತಾ ಆ ಯೇಸುವಿನ ನಾಮವನ್ನು, ಅತಿಶಯವಾದ ನಾಮವನ್ನು ಪೂರ್ಣ ಹೃದಯದೊಂದಿಗೆ ಸ್ತುತಿಸೋಣ. Hallelujah, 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 hallelujah. ಹಾಗೆ ಕಣ್ಣುಗಳ ಮುಚ್ಚುತ್ತ ಕರಗಳೆತ್ತ ಹೇಳೋಣ. ಎಲ್ಲ
ಮೇಲಾದ ಯೇಸುವಿನ ದಿವ್ಯ ನಾಮ.
ಹೇಳೋಣ ಒಟ್ಟಿಗೆಲ್ಲರೂ.
ಎಲ್ಲ ನಾಮದಲ್ಲೂ ಮೇಲಾದ ನಾಮ ಯೇಸುವಿನ ದಿವ್ಯ ನಾಮ.
ಇನ್ನೊಮ್ಮೆ ಹೇಳೋಣ ಹೃದಯದೊಂದಿಗೆ.
ಎಲ್ಲ ನಾಮದಲ್ಲೂ ಮೇಲಾದ ನಾಮ ಯೇಸುವಿನ ದಿವ್ಯ ನಾಮ.
ಸರ್ವ ಜನರೆಲ್ಲ
ಸರ್ವ ಜನರೆಲ್ಲ ಅಡ್ಡ ಬಿದ್ದು ಸ್ತೋತ್ರ ಮಾಡಿ, ಸರ್ವ ಜನರೆಲ್ಲ ಅಡ್ಡ ಬಿದ್ದು ಸ್ತೋತ್ರ ಮಾಡಿ, ಹರ್ಷದಿಂದ ಹಾಡುವ ನಾಮ ಹಲ್ಲೆಲೂಯ, ಹರ್ಷದಿಂದ ಹಾಡುವ ನಾಮ.
ಹೇಳೋಣ. ಲೆಕ್ಕವಿಲ್ಲದಷ್ಟು
ಲೆಕ್ಕವಿಲ್ಲದಷ್ಟು ಪಾಪ ನನ್ನಿಂದ ತೆಗೆಯ.